ಬನಶಂಕರಮ್ಮ ಈ ದಸರಾ ಮುಗಿಯೋದ್ರಾಗ ಅವನ್ನ ಕರ್ಸ್ಬಿಟ್ಟು ಇಲ್ಲಿ ಪೂಜೆ ಕಳ್ಸ್ಬೇಕು ಅವನ್ನ. ಬರೀ ಯಾವಾಗ್ಲೂ ಮನುಷ್ಯನ ಕೆಟ್ಟನು ಕೆಟ್ಟನು ಅಂತಂದ್ರೆ ಇದ್ದಿದ್ದು ಕೆಟ್ಟಾಕ್ತಾರೆ. ಅವನ ಒಳ್ಳೆ ದಾರಿಯಲ್ಲಿ ನಾವು ತರ್ಸೋದು ನಮ್ ಕರ್ತವ್ಯ. ಅವನು ಈಚೆ ಬಂದಿದ ತಕ್ಷಣಕ್ಕೆ 1001 ಕಾಯಿ ನಾನು ನಾನೇ ಕೈಯಿಂದ ಹೊಡಿತೀನಿ ಅವ್ನಿಗೆ. ಎಲ್ಲಾ ತರ ನೋವು ಕೊಟ್ಟಿದ್ದೀರಿ, ಮುಂದಕ್ಕೆ ಅವನಿನ್ನ ಕೆಟ್ಟ ದಾರಿಯಾಗ ಹೋಗಲ್ಲ. ನವರಾತ್ರಿ ಮುಗಿಯೋದ್ರಲ್ಲ ಅವ್ನ ಈಚೆಗೆ ಬಂದು ಅಮ್ಮನ ಪೂಜೆ ಕೊಟ್ಟು ಹೋಗೋದು ಒಳ್ಳೇದು. ಇವಾಗ darshan ರಿಲೀಸ್ ಆಗಿ ಈಚೆಗೆ ಬಂದಿದ ತಕ್ಷಣಕ್ಕೆ ಅವ ಮಗು ಹೆಣ್ಣಾದ್ರೂ ಹುಟ್ಲಿ ಗಂಡಾದ್ರೂ ಹುಟ್ಲಿ ಪೂರ್ತಿ ಖರ್ಚೆಲ್ಲ ನೋಡ್ಕೊಂಡು ವಿದ್ಯಾಭ್ಯಾಸಕ್ಕೆ ಎಲ್ಲಾ ದಾರಿನೇ ದರ್ಶನೇ ತೋರ್ಸ್ಬೇಕು.
darshan ಅವರು ರಿಲೀಸ್ ಆಗ್ತಾರ ಅಕ್ಕ? ಹೆಂಗೆ, ಏನ್ ಹೇಳ್ತೀರಾ?
ಅಪ್ಪ ಬೇಗ darshan ರಿಲೀಸ್ ಆದ್ರೆ ಒಳ್ಳೇದು. ಆ ಸಖತ್ತ ಕಷ್ಟ ಬಿದ್ದಿದ್ದಾನೆ, ಕಷ್ಟ ನೋವು ತಿಂದಿದ್ದಾನೆ, ಜೈಲಾಗೆಲ್ಲ ತುಂಬಾ ಅನುಭವ ಬಿದ್ದಿದ್ದಾನೆ. ಆಗಿದ್ದಾಯ್ತು ಹೋಗಿದ್ದಾಯ್ತು, ಜೀವನದಲ್ಲಿ ಯಾರು ಮಾಡ್ಲಿಕ್ಕೆ ತಪ್ಪೇನ್ ಮಾಡಿಲ್ಲ. ಅವನಿಗೆ ಸಖತ್ ಬುದ್ಧಿ ಬಂದಿದೆ, ನೋವು ತಿಂದಿದ್ದಾನೆ. ಬೇಗ ಬನಶಂಕರಮ್ಮ ಅವನಿಗೆ ರಿಲೀಸ್ ಆಗಿ ಈಚೆಗೆ ಬಂದು ಮುಂಚೆ ಯಾವ ಥರ ಇತ್ತು ಅದೇ ಥರ ಒಳ್ಳೆ ಹೆಸರು ಬೇಕು. ಅವನು ಈಚೆ ಬಂದಿದ ತಕ್ಷಣಕ್ಕೆ 1001 ಕಾಯಿ ನಾನು ನಾನೇ ಕೈಯಿಂದ ಹೊಡಿತೀನಿ ಅವನಿಗೆ, ಬನಶಂಕರಮ್ಮಂಗೆ.
ಓಕೆ, ಬರ್ತಾರ ಅಕ್ಕ ಈ ವಾರದಲ್ಲಿ ಏನಾದ್ರು? ಈ ವಾರನೋ ಇಲ್ಲ ಈ ತಿಂಗಳು 2-3?
ಬನಶಂಕರಮ್ಮ ಈ ದಸರಾ ಮುಗಿಯೋದ್ರಾಗ ಅವನ್ನ ಕರ್ಸ್ಬಿಟ್ಟು ಇಲ್ಲಿ ಪೂಜೆ ಕಳ್ಸ್ಬೇಕು ಅವನ್ನ. ಅವಳು ಒಳ್ಳೆ ಬನಶಂಕರಮ್ಮ ಆದ್ರೆ ನವರಾತ್ರಿ ಪೂಜೆಗೆ ಎಲ್ಲ ಮುಗ್ದಾದ್ಮೇಲೆ ಅವನೇ ಬಂದು ಪೂಜೆ ಕೊಟ್ಟು ಹೋಗ್ಬೇಕು.
ಓಕೆ ಅಕ್ಕ, ಅಕ್ಕ ಏನ್ ಗೊತ್ತಾ ಅದು ಆಗ್ತಾ ಇರೋದು, ಅವ್ರು ಬರೋಕೆ ಅಂದ್ರೆ ಬಿಡ್ತಾ ಇಲ್ಲ.
ಹಾ
ಕೆಲವೊಬ್ರು ಬರೋದ್ ಬೇಡ, ಅವರು ಬೆಳೆದ್ ಬಿಡ್ತಾರೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅಂತವ್ರಿಗೆ ಏನ್ ಹೇಳ್ತೀರಾ
ಅಲ್ಲ ರೀ, ಜನ 1000 ಜನ 1000 ಹೇಳಿ, ಅವನು ತುಂಬಾ ನೋವು ತಿಂದಿದಂತಾನೆ, ಕಷ್ಟ ಬಿದ್ದಿದಂತಾನೆ. ಇಷ್ಟು ನೋವು ಸಾಕು ಅವನಿಗೆ. ಕೊಟ್ಟಿದ್ದೀರಿ ನೋವು, ಎಲ್ಲಾ ತರ ನೋವು ಕೊಟ್ಟಿದ್ದೀರಿ. ಮುಂದಕ್ಕೆ ಅವನಿನ್ನ ಕೆಟ್ಟ ದಾರಿಯಾಗ ಹೋಗಲ್ಲ. ಅವನಿಗೆ ಭಯ ಹುಟ್ಬಿಟ್ಟಿದೆ ಜೀವನದಲ್ಲಿ. ಅವನ ಹೆಂಡ್ತಿಗೋಸ್ಕರ ಅವ್ನ ಮಕ್ಳಿಗೋಸ್ಕರ ಆದ್ರೂ ಅವ್ನು ಈಚೆಗೆ ಬಂದು ಅವ್ನ ಸಂಸಾರ ಅವ್ನು ದೊಡ್ಡ ಮಾಡ್ಕೊಂಡು ಹೋದ್ರೆ ಸಾಕು. ಇನ್ನ ಜೀವನದಲ್ಲಿ ಅವನು ಇಟ್ಕೊಂಡ ಹೆಂಡ್ತಿ ಮಾತೇ ಕೇಳೋದು, ಕಟ್ಕೊಂಡು ಹೆಂಡ್ತಿ ಮಾತೇ ಬಿಟ್ಟಾಕ್ಬಿಡ್ತಾನೆ ಇನ್ನ. ಅದಂತೂ ಗ್ಯಾರಂಟಿ. ಬನಶಂಕರಮ್ಮ ಒಳ್ಳೆ ಜ್ಞಾನ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಅವನು ನವರಾತ್ರಿ ಮುಗಿಯೋದ್ರಲ್ಲ ಅವ್ನು ಈಚೆಗೆ ಬಂದು ಅಮ್ಮನ ಪೂಜೆ ಕೊಟ್ಟು ಹೋಗೋದು ಒಳ್ಳೇದಪ್ಪ.
ಅಕ್ಕ? ಏನ್ ಮಾಡ್ತೀರಾ ಹೊರಗಡೆ ಬಂದ್ರೆ darshan ಅವರು?
ಹೊರಗಡೆ ಬಂದಿದ ತಕ್ಷಣಕ್ಕೆ ನಾನೇ 1001 ಕಾಯಿ ಹೊಡೆದ್ಬಿಡ್ತೀನಿ ನನ್ನ ಕೈಯಿಂದನೇ. ಅವ್ನು ಚೆನ್ನಾಗಿದ್ರೆ ಸಾಕು. ಮುಂದಕ್ಕೆ ಅವ್ನು ಕೆಟ್ಟ ದಾರಿಯಾಗ ಹೋಗೋದಿಲ್ಲ, ಅವನಿಗೆ ಭಯ ಹುಟ್ಬಿಟ್ಟಿದೆ. ಇವಾಗ darshan ರಿಲೀಸ್ ಆಗಿ ಈಚೆಗೆ ಬಂದಿದ ತಕ್ಷಣಕ್ಕೆ ಅವು ಮಗು ಹೆಣ್ಣಾದ್ರೂ ಹುಟ್ಲಿ ಗಂಡಾದ್ರೂ ಹುಟ್ಲಿ ಪೂರ್ತಿ ಖರ್ಚೆಲ್ಲ ನೋಡ್ಕೊಂಡು ವಿದ್ಯಾಭ್ಯಾಸಕ್ಕೆ ಎಲ್ಲ ದಾರಿನೇ ದರ್ಶನೇ ತೋರಿಸ್ಬೇಕು. darshan ಅದನ್ನ ತೋರ್ಸಿದ್ರೆ ಮಾತ್ರ ಅವನಿಗೆ ಮುಂದಕ್ಕೆ ಒಳ್ಳೇದಾಗುತ್ತೆ. ಅವನೇ ದೊಡ್ಡ ತಾತ ಅಂತ ತಿಳ್ಕೊಂಡು ಅವನು ಸೇವೆ ಮಾಡ್ಬೇಕು. ಅದಂತೂ ಒಳ್ಳೆ ಪುಣ್ಯ ಅವನಿಗೆ. ಏನೋ ತಪ್ಪು ಮಾಡಿದ್ಯಾ, ಮುಂದಕ್ಕೆ ಮಗುಗೆ ಹೆಣ್ಣಾದ್ರೂ ಹುಟ್ಲಿ ಗಂಡಾರ ಹುಟ್ಲಿ ಪೂರ್ತಿ ಆ ಹುಡುಗನ್ಗೆ ವಿದ್ಯಾಭ್ಯಾಸ ಆಗ್ಲಿ ಎಲ್ಲದೂ ಅನುಕೂಲ ಎಲ್ಲ ಮಾಡ್ಕೊಟ್ರೆ ಬನಶಂಕರಮ್ಮ ಒಳ್ಳೆ ದಾರಿಯಲ್ಲಿ ಕರೆಸ್ತಾರೆ. ಇಲ್ಲಾಂದ್ರೆ ಮತ್ತೆ ಕೆಟ್ಟ ದಾರಿಯಾಗ ಹೋಗ್ಬಿಡುತ್ತೆ. ಆ ಮಗುಗೊಂದು ಗ್ಯಾರಂಟಿ ಮಾಡ್ಬಿಡ್ಲಿ ಸಾಕು.
ಅಕ್ಕ, ದರ್ಶನ ಮಾಡಿರೋದು ಇದು ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಅವನೇನು ಮಾಡಿ ತಪ್ಪೇ ಮಾಡಿಲ್ವಾ ಅವನು ಅಂತ.
darshan ಮಾಡಿದಾನ ಬೇರೆ ಏನ್ ಮಾಡಿದಾನ ಆಯ್ತು ಮುಗೀತು ಕತೆ. ಅವ್ನು ನೋವು ತಿಂದಿದ್ದಾನೆ, ಇನ್ನು ಮುಂದಕ್ಕೆ ಬೇಡ ಸಾಕು. ಎಲ್ಲಾ ತರ ನೋವು ಕೊಟ್ಟಿದ್ದಾರೆ ತಾನೆ ಎಲ್ಲರೂ ಸೇರ್ಕೊಂಡು. ಬರೀ ಯಾವಾಗ್ಲೂ ಮನುಷ್ಯನ ಕೆಟ್ಟನು ಕೆಟ್ಟನು ಅಂತಂದ್ರೆ ಇದ್ದಿದ್ದು ಕೆಟ್ಟಾಕ್ತಾರೆ. ಅವನ ಒಳ್ಳೆ ದಾರಿಯಲ್ಲಿ ನಾವು ತರ್ಸೋದು ನಮ್ಮ ಕರ್ತವ್ಯ.
ಯಾವತ್ತು ಒಬ್ಬಳನ್ನ ಸೂಳೆ ಸೂಳೆ ಅಂತಂದ್ರೆ ಅವಳು ಇದ್ದಿದ್ದು ಸೂಳೆ ಆಗ್ತಾಳೆ. ಅವಳನ್ನ ಒಳ್ಳೆ ಥರದಲ್ಲಿ ತಂದ್ರೆ ಅವಳು ಒಳ್ಳೆ ಥರನೇ ಬದುಕಿ ದಾರಿ ತೋರಿಸ್ತಾಳೆ. ಅದೇ ಥರ ಒಳ್ಳೆ ಥರದಲ್ಲಿ darshan ಹಾಗೆ ಆಗ್ತಾನೆ, ಮುಂದಕ್ಕೆ ಒಳ್ಳೇದು ಮಾಡ್ತಾನೆ. ಆ ಮಗುಗಂತ ಅವ್ನು ಚೆನ್ನಾಗಿ ನೋಡ್ಕೋಬೇಕು. ಪೂರ್ತಿ ಏನೇ ಬಂದ್ರು ಆ ಹುಡುಗನ ಖರ್ಚೆಲ್ಲ darshan ಮಾಡ್ಕೋಬೇಕು. ಅದಂತೂ ಅದು ಮಾಡಿದ್ರೇ ಅವನಿಗೆ ಒಳ್ಳೆ ಇದು ಬರೋದು.